Hi guys, welcome to my channel bramhagantu. ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ದೀಪಾಳ ಒಂದು ಸ್ವಾಭಿಮಾನದ ಬದುಕನ್ನು ಕಟ್ಕೊಳ್ಳೋದಕ್ಕೋಸ್ಕರ ಒಂದು ಕೆಲಸನ ಪ್ರಾರಂಭ ಮಾಡ್ತಾಳೆ. ಮೊದಲು ದುಡಿತಾ ಇದ್ದಿದ್ದು ಅದನ್ನು ಉದ್ಘಾಟನೆ ಮಾಡೋದಕ್ಕೋಸ್ಕರ ಸಿದ್ದೇಗೌಡರನ್ನ ಕರೆಸ್ತಾರೆ. ಬಂದಂಥ ಸಿದ್ದೇಗೌಡರು ಉದ್ಘಾಟನೆಯೂ ಮಾಡ್ತಾರೆ. ಎಲ್ಲರೂ ಸಹ ಮನೆಯವರು ಖುಷಿಯಾಗಿರ್ತಾರೆ. ಹಾಗೆಯೇ ಸಿದ್ದೇಗೌಡರು ಒಂದಿಷ್ಟು ಚಿಕ್ಕ ಚಿಕ್ಕ ಬಟ್ಟೆ ಪೀಸ್ಗಳನ್ನು ಕೊಡ್ತಾರೆ ದೀಪಾಗೆ. ಇದೇನು ಅಂತ ಹೇಳಿ ದೀಪ ಕೇಳ್ತಾಳೆ. ಅದಕ್ಕೆ ಸಿದ್ದೇಗೌಡರು ಹೇಳ್ತಾರೆ, ನೀವು ಟೈಲರ್ ಅಂತ ಹೇಳಿ ಬಟ್ಟೆ ಹೊಲಿಯೋರು ಅಂತೇಳಿ ಮನೆಯವ್ರಿಗೆ ಗೊತ್ತಿದೆ, ಆದರೆ ಹೊರಗಡೆ ಎಲ್ಲರಿಗೂ ಗೊತ್ತಾಗಬೇಕಲ್ಲ, ಈ ಚಿಕ್ಕ ಚಿಕ್ಕ ಬಟ್ಟೆಗಳಿಂದ ನೀವೇನಾದರೂ ಒಂದು ಮಾಡಿ ತೋರಿಸ್ಬೇಕೀಗ ಅಂತ ಹೇಳ್ತಾಳೆ. ದೀಪ ಸರಿ ಅಂತ ಹೇಳಿ ಆ ಚಿಕ್ಕ ಚಿಕ್ಕ ಬಟ್ಟೆಗಳನ್ನೆಲ್ಲ ಜೋಡಿಸಿ ಒಂದು ಶಾಲ್ ಥರ ಮಾಡಿಕೊಡ್ತಾರೆ. ಇದು ಸೂಪರಾಗಿ ಕಲರ್ ಕಲರಾಗಿ ಕಾಣ್ತಾ ಇರುತ್ತೆ. ಊರೂರು ಮನೆಯವರು ಹಾಗೆ ಸಿದ್ದೇಗೌಡರು ಸಹ ತುಂಬ ಖುಷಿಯಾಗ್ತಾರೆ, ಚೆನ್ನಾಗಿದೆ ಅಂತ ಹೇಳ್ತಾರೆ. ಹಾಗೆ ನಿಮ್ಮ ಒಳ್ಳೆ ಕೆಲಸಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಸಿದ್ದೇಗೌಡ ಹರಿಸಿ ನಾನಿನ್ನು ಹೊರಡ್ತೀನಿ ಅಂತೇಳಿ ಎಲ್ರಿಗೂ ಹೇಳಿ ಹೊರಡ್ತಾನೆ. ಹೊರಟವನು ಮತ್ತು ಸೌಂದರ್ಯ ಮತ್ತು ಸೌಂದರ್ಯನ ಅತ್ತೆ ಅಲ್ಲಿ ನಿಂತಿರೋದನ್ನು ನೋಡ್ತಾನೆ. ಮತ್ತೆ ಬಂದು ಒಂದು ನಿಮಿಷ ಅವ್ರ ಹತ್ರ ಮಾತಾಡಿ ಬರ್ತೀನಿ ಅಂತ ಬರ್ತಾನೆ. ಏನು ಮೇಡಮ್ ಅವರೇ, ನಿಮ್ಮ ಮನೆ ಸೊಸೆ ಸ್ವಾಭಿಮಾನದ ಒಂದು ಬದುಕನ್ನು ಕಟ್ಕೊಳ್ಬೇಕು ಅಂತ ಹೇಳಿ ಕಷ್ಟಪಟ್ಟು ಒದ್ದಾಡ್ತಾ ಇದ್ದಾರೆ, ನೀವು ನೋಡಿದರೆ ಇಲ್ಲಿ ನಿಂತ್ಕೊಂಡು ಕಲ್ಲು ಹಾಕ್ತಾ ಇದ್ದೀರಾ, ಅದಕ್ಕೆ ಒಳ್ಳೆಯದಾಗಲಿ ಅಂತ ಹರ್ಸೋದು ಬಿಟ್ಟು ಅನ್ನೋ ರೀತಿಯಲ್ಲಿ ಸಿದ್ದೇಗೌಡರು ಹೇಳ್ತಾರೆ. ಅದು ಸಾಧ್ಯನೇ ಇಲ್ಲ ನಿಮಗೆ ಹಾಳು ಮಾಡೋದಕ್ಕೆ, ನಮ್ಮಂಥ ನೂರಾರು ಜನ ಅವ್ರ ಹಿಂದೆ ಇರ್ತೀವಿ ಅನ್ನೋದನ್ನ ಮರಿಬೇಡಿ ಅಂತ ಹೇಳಿ ಹೇಳ್ತಾನೆ. ಅದನ್ನು ಕೇಳಿದಂಥ ಸೌಂದರ್ಯಗೆ ಶಾಕ್ ಆಗುತ್ತೆ. ಶಾಕಲ್ಲಿ ನೋಡ್ತಾಳೆ. ಹಾಗೆ ಸೌಂದರ್ಯನ ಅತ್ತೆ ಕೂಡ ಒಂಥರ ಮಾಡ್ತಾರೆ. ಇಷ್ಟು ಹೇಳಿ ಎಲ್ಲರಿಗೂ ಸಹ ಹೋಗ್ತೀನಿ ಅಂತ ಹೇಳಿ ಸಿದ್ದೇಗೌಡರು ಅಲ್ಲಿಂದ ಹೊರಡ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ದೀಪಾಳ ಸ್ವಾಭಿಮಾನದ ಬದುಕಿಗೆ ಕಲ್ಲು ಹಾಕ್ತಾರ ಸೌಂದರ್ಯ ಮತ್ತು ಅವಳ ಅತ್ತೆ ಅವಳ ದುಡಿಮೆನ ಹಾಳು ಮಾಡ್ತಾರಾ ಅಂತ ಹೇಳಿ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you friends.